ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ಅಭಿನಂದನಾ ಸಮಾರಂಭ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ನಲ್ಲಿ ಯಶಸ್ವಿಯಾಗಿ ನಡೆಯಿತು. ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ಪತ್ರಕರ್ತರ ಸಮಸ್ಯೆಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಪಂದಿಸಿದ್ದಾರೆ. ಆದರೆ ಪತ್ರಕರ್ತರು ವಾಸ್ತವ ಬರೆಯಬೇಕು, ಇದು ಸಮಾಜ, ರಾಜ್ಯ, ದೇಶಕ್ಕೆ ಒಳ್ಳೆಯದಾಗಲಿದೆ ಎಂದರು.
ನೀವು ಅಷ್ಟೊಂದು ನೇರವಾಗಿ ಹೇಳಕ್ಕಾಗಲ್ಲ ಪತ್ರಕರ್ತರು. ಆದರೆ ಬಹುತೇಕ ನಾನು ಸಹ ಸಾಕಷ್ಟು ಜನ ಮೂರ್ನಾಲ್ಕು ಜನ ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ವಿ ಮತ್ತು ಅನೇಕ ಸರ್ಕಾರಗಳನ್ನ ದೂರದಿಂದನೂ ನೋಡಿದ್ದೀನಿ, ಹತ್ತಿರದಿಂದನೂ ನೋಡಿದ್ದೀನಿ. ಇವತ್ತು ಇತ್ತೀಚೆಗೆ ಇಪ್ಪತ್ತು ಮೂವತ್ತು ವರ್ಷದ ನಂತರ ಇತ್ತೀಚಿನ ದಿನಗಳಲ್ಲಿ ಇವತ್ತಿನ ಸರ್ಕಾರ ಸಾರ್ವಜನಿಕವಾಗಿ ಎಲ್ಲ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದನ್ನ ತಾವು ಬಹಳ ಜನದ ಕಂಪ್ಯಾರಿಸನ್ ಮಾಡಕ್ ಹೋದ್ರೆ ತಪ್ಪಾಗುತ್ತೆ. ಸಿದ್ದರಾಮಯ್ಯನವರು ಅದಕ್ಕೆ ಪ್ರಭಾಕರ್ ಕಾರಣಕರ್ತರು ಇರ್ಬೋದು, ಪ್ರಭಾಕರ್ ಹೇಳದ್ದೆಲ್ಲ ಮಾಡಬೇಕು ಅಂತ ಏನು ಮುಖ್ಯಮಂತ್ರಿ ಅವ್ರಿಗಿರಲ್ಲ. ಆದರೆ ಪ್ರಭಾಕರ್ ಹೇಳಿದಾಗ ಮಾಡುವಂತ ಮನಸ್ಥಿತಿ ಇದ್ದಾಗ ಮಾತ್ರ ನಿಮಗೆ ಈ ಅನುಕೂಲ ಆಗ್ಲಿಕ್ಕೆ ಸಾಧ್ಯ.
ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಮಾತನಾಡಿ, ದೇಶದ ಸ್ವಾತಂತ್ರ್ಯ ಹೋರಾಟವನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದ ನಮ್ಮ ಭಾರತೀಯ ಪತ್ರಿಕೋದ್ಯಮ ರೂಪಿಸಿದ್ದ ಮಾದರಿಗಳ ಮೇಲೆ ಧೂಳು ಕುಳಿತಿದೆ. ಈ ಧೂಳನ್ನು ಕೊಡವಿ ಮತ್ತೆ ನಮ್ಮ ಮಾದರಿಗಳಿಗೆ ಜೀವ ಕೊಡಬೇಕಿದೆ ಎಂದರು.
ಊಹಾ ಪತ್ರಿಕೋದ್ಯಮ ಮತ್ತೆ ಸುಳ್ಳು ಸುದ್ದಿಗಳಿಗೆ ಆದ್ಯತೆ ಸಿಗ್ತಾ ಇರೋದ್ರಿಂದ ಎಲ್ಲರೂ ಕೂಡ ಇವತ್ತು ವೇದಿಕೆ ಮೇಲೆ ಮಾತಾಡಿದವರು ಆತಂಕವನ್ನ ವ್ಯಕ್ತಪಡಿಸಿದ್ರು. ಪತ್ರಿಕೋದ್ಯಮ ಅನ್ನೋದು ಹಿಂದೆ ಈ ತರ ಇರಲಿಲ್ಲ. ಯಾಕೆ ಅಂತಂದ್ರೆ ನಮಗೆ ದ್ವೇಷಕ್ಕೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಪತ್ರಿಕೆಗಳನ್ನ ಸ್ಥಾಪನೆ ಮಾಡಿದ್ರು. ಆ ಮೂಲಕ ಸ್ವಾತಂತ್ರ್ಯದ ಹೋರಾಟದ ಒಂದು ಕಿಚ್ಚನ್ನ ಜನರಲ್ಲಿ ಹಚ್ಚುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಇವತ್ತೇನಾಗಿದೆ ನಮ್ಮ ದೇಶದಲ್ಲಿ, ಈ ರಾಜಕೀಯ ನಾಯಕತ್ವ ಅನ್ನೋದು ಹೋಗ್ತಾ ಹೋಗ್ತಾ ಈಗ ನಾವು ನಾಯಕತ್ವವನ್ನ ಆರ್ಥಿಕ ನಾಯಕತ್ವದ ಕೈಗೆ ಕೊಡ್ತಾ ಇದ್ದೇವೆ.
ಶಾಸಕರಾದ ಪಿ ರವಿಕುಮಾರ್ ಮಾತನಾಡಿ, ಪತ್ರಕರ್ತರಿಗೆ ಹದಿನೈದು ಸಾವಿರ ರು ಮಾಶಾಸನ ನೀಡಲಾಗುತ್ತಿದೆ. ಇದು ನಿವೃತ್ತಿ ಜೀವನಕ್ಕೆ ಪತ್ರಕರ್ತರಿಗೆ ಅನುಕೂಲವಾಗಲಿದೆ. ಐದು ಗ್ಯಾರಂಟಿಗಳ ಜೊತೆಗೆ ಮಾಶಾಸನವೂ ಅನುಕೂಲವಾಗಿದೆ. ಎಲ್ಲಾ ಪತ್ರಕರ್ತರಿಗೂ ಬಸ್ ಪಾಸ್ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ನಮ್ಮ ಸರ್ಕಾರ ಏನೆಲ್ಲ ಸವಲತ್ತುಗಳನ್ನ ಕೊಟ್ಟಿದೆ ಅಂತೇಳಿ ಗುಣಕ್ಕೆ ಮತ್ಸರ ಇರಬಾರದು, ಕೊಟ್ಟದನ್ನ ಹೇಳ್ಕೊಳ್ಳೋದು ಪತ್ರಕರ್ತರ ಕರ್ತವ್ಯ. ಇವತ್ತು ಪ್ರಭಾಕರ್ ಅವರು, ಲಕ್ಷ್ಮೀನಾರಾಯಣ ಮತ್ತು ನನಗೆ ಮಾತ್ರ ಪತ್ರಕರ್ತರ ಕಷ್ಟ ಸುಖ ಜೀವನ ನಡುವೆ ಅಡ್ವರ್ಟೈಸ್ಮೆಂಟು ಜಾಹೀರಾತು ಗೊತ್ತಿರೋಂಥದ್ದು ಆಳ ಆಗಲ್ಲ. ಪ್ರಭಾಕರ್ ಅವರು ಆ ಸ್ಥಾನದಲ್ಲಿ ಕೂತ್ಕೊಂಡಿಲ್ಲ ಅಂದಿದ್ರೆ ಇವತ್ತು ಇಷ್ಟೆಲ್ಲ ಕೆಲಸಗಳು ಆಗ್ತಿರ್ಲಿಲ್ಲ ಅನ್ನೋದ್ರೆ ತಪ್ಪಾಗಲ್ಲ. ನಿಮ್ಮೆಲ್ಲರ ಚಪ್ಪಾಳೆ ಪ್ರಭಾಕರ್ ಅವ್ರಿಗೆ ಬರಲಿ.
ಎರಡ್ ಸಾವಿರದ ಹದಿಮೂರರಲ್ಲಿ ಪೆನ್ಷನ್ ಮೂರ್ ಸಾವಿರ ರೂಪಾಯಿ ಇತ್ತು. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ್ಮೇಲೆ ಆರ್ ಸಾವಿರ ಮಾಡಿದ್ರು. ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಇಳಿದು ಹೋಗ್ಬೇಕಾದ್ರೆ ಒಂಬತ್ತು ಸಾವಿರ ಮಾಡಿದ್ರು. ಮಧ್ಯದಲ್ಲಿ ಯಾವ ಮುಖ್ಯಮಂತ್ರಿಗಳು ಏನು ಮಾಡಿಲ್ಲ. ಹೊಗಳಬೇಕಾಗಿರೋದು ಸಿದ್ದರಾಮಯ್ಯನವ್ರನ್ನ ಮಾತ್ರ. ಹದಿನೈದು ಸಾವಿರ ರೂಪಾಯಿ ಮಾಡಿರೋದು ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಸಿದ್ದರಾಮಯ್ಯನವರು. ಮಧ್ಯದಲ್ಲಿ ಬಂದವರು ಎರಡ್ ಸಾವಿರದ ಮೂರವರೆಗೂ ಮಾಡಿಲ್ಲ, ಹದಿನೆಂಟರಲ್ಲೂ ಮಾಡಿಲ್ಲ, ಹದಿನ ಇಪ್ಪತ್ತ ನಾಲ್ಕರಲ್ಲಿ ನಾವೇ ಮಾಡಿರೋದು. ನಾವ್ ಯಾವತ್ತೂ ಸಿದ್ದರಾಮಯ್ಯನವರು.
ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಹಾಗೂ ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ್ ಮಾತನಾಡಿ, ಜನರ ಸಮಸ್ಯೆಗಳ ಕುರಿತು ವರದಿ ಮಾಡುವ ಮೂಲಕ ಪತ್ರಕರ್ತರು ಸಮಾಜದ ಬೆನ್ನೆಲುಬಾಗಿದ್ದಾರೆ. ವೈಯಕ್ತಿಕ ಜೀವನ ಬದಿಗಿಟ್ಟು ನಿತ್ಯ ಕೆಲಸ ಮಾಡುತ್ತಾರೆ. ಅವರ ಸೇವೆ ಅನನ್ಯ ಎಂದರು.
ವಿಶೇಷವಾಗಿ ಕಾರ್ಯ ಇವತ್ತು ನಮ್ಮ ಜಿಲ್ಲಾ ಪತ್ರಿಕಾ ಸಂಘ ಬಹಳ ವರ್ಷಗಳ ಕಾಲದಿಂದ ನನ್ನಂಥ ಯುವ ರಾಜಕಾರಣಿಗಳನ್ನು ಬಹುತೇಕ ನಾವೆಲ್ಲರೂ ಮೊದಲನೇ ಬಾರಿಗೆ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಅವತ್ತಿನ ದಿನದಿಂದ ಇವತ್ತಿನ ತನಕ ನಮ್ಮನ್ನೆಲ್ಲ ತಿದ್ದಿ ಅತ್ಯುತ್ತಮವಾಗಿ ಜಿಲ್ಲೆಯಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೆ ನನ್ನ ಪತ್ರಿಕಾ ಹಿರಿಯರು, ಪತ್ರಕರ್ತರು ಹಿರಿಯರು, ನನಗೆಲ್ಲರೂ ಸ್ನೇಹಿತರು.
ಈ ರಾಜ್ಯಕ್ಕೆ, ಈ ದೇಶಕ್ಕೆ ಬೆಳಕನ್ನು ಚೆಲ್ತಾ ಇರೋದು ಪತ್ರಿಕಾರಂಗ ಮತ್ತು ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎರಡೂ ಸೇರಿ. ಇವತ್ತು ಸಾಮಾನ್ಯ ಜನನ್ನೂ ನೀವು ಯಾವುದೇ ಕೆಲಸ ಏನೇ ಇದ್ರೂ ಎತ್ತಿ ಹಿಡಿದು ದೇಶಕ್ಕೆ ತೋರಿಸ್ತೀರಿ, ರಾಜ್ಯಕ್ಕೆ ತೋರಿಸ್ತೀರಿ.
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಪತ್ರಿಕೋದ್ಯಮ ಸಮಾಜದ ನಾಲ್ಕನೇ ಅಂಗವಾಗಿದೆ. ಸಮಾಜಮುಖಿ ಕಾರ್ಯಗಳಲ್ಲಿ ಪತ್ರಕರ್ತರ ಕೊಡುಗೆ ಅಪಾರವಾಗಿದೆ. ಧ್ವನಿಯಿಲ್ಲದವರ ಪರವಾಗಿ ಪತ್ರಕರ್ತರು ನಿಲ್ಲಬೇಕು ಎಂದರು.
ಇವಾಗಲೂ ನಾವು ಮಾಡ್ತಿರೋ ಕೆಲಸಗಳನ್ನ ದಯವಿಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅದು ನಮಗೆ ತಟ್ ತಕ್ಕ ತಟ್ಟಬೇಕು. ಮತ್ತೆ ಪ್ರಾಬ್ಲಮ್ಸ್ನ ಈಗ ನನ್ನ ಪ್ರಕಾರ ನಾವು ಪ್ರಾಬ್ಲಮ್ಸ್ ಮೇಲೆ ಸಾಲ್ವ್ ಕೆಲಸ ಮಾಡ್ಬೇಕಾದ್ರೆ ಬರೀ ಬ್ಯಾಂಡೇಡ್ ಹಾಕೊಂಡು ಹೋಗ್ತಾ ಇರ್ತೀವಿ. ಅದೇ one issue at a time journalism ಅಂತ ಏನಾದರೂ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ದಯವಿಟ್ಟು ಆ- ಅದೊಂದು ಟ್ರೈ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಜೆವಿಎಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಉದ್ಯಮಿಗಳಾದ ಮಹಮ್ಮದ್ ಜಾಫ್ರುಲ್ಲಾ ಖಾನ್ ಮಾತನಾಡಿ, ತನ್ನ ಬಗ್ಗೆಯೇ ಸುದ್ದಿಯನ್ನು ಮಾಡಿ ಎಂದು ಎಲ್ಲಿಯೂ ಹೇಳಿಲ್ಲ. ನಾನು ತಪ್ಪು ಮಾಡಿದ್ದರೆ ಅದನ್ನು ಖಂಡಿಸಿ ಸುದ್ದಿ ಪ್ರಕಟ ಮಾಡಿದ್ದೀರಿ. ನಾನು ಹಲವು ವಿಷಯಗಳ ಬಗ್ಗೆ ಪತ್ರಕರ್ತರ ಬಳಿ ಕೇಳಿ ಮಾತನಾಡುತ್ತೇನೆ. ನಾವು ಮಾಡುವಂಥ ಕಾರ್ಯಗಳೇ ನಮ್ಮನ್ನು ಉಳಿಸುತ್ತದೆ.
ಪೊಲಿಟಿಕಲ್ ಡಿಫ್ರೆನ್ಸ್ ಇರ್ಬೋದು, ರಾಜಕೀಯ ವ್ಯತ್ಯಾಸ ಇರಬಹುದು. ನನ್ನನ್ನು ರಾಜಕೀಯ ತೋರಿಸ್ಕೊಂಡು ಕೊಟ್ಟಂತಹ ಗುರುಗಳೇ ಕೆಲವು ಟೈಮಲ್ಲಿ ಶಿಷ್ಯಂದ್ರನ್ನ ವಿರೋಧವಾಗಿ ನಿಲ್ಲಿಸ್ಕೋತಾರೆ. ಅದು ಅವ್ರ ಪ್ರೀತಿನೋ ಅಥವಾ ನನ್ನ ಮೇಲೆ ದೋಷ ತೀರ್ಸ್ಕೊತಾ ಇದ್ರು ಅದು ನಮ್ಗೆ ಗೊತ್ತಿಲ್ಲ. ಎಲ್ಲರೂ ಜೀವನದಲ್ಲಿ ಲೇವಾದೇವಿ ಮಾಡೋದು ಸಹಜ. ಸ್ನೇಹದಲ್ಲಿ ಸೋಮಶೇಖರ್ ಅವರೇ ಅಡ್ಡ ಮಾತಾಡ್ಬಾರ್ದು, ನಾನು ಮಾತಾಡೋದು ಶಾರ್ಟ್ ಟೆಂಪರ್ ಜಪ್ಪುಲ.
ಪತ್ರಕರ್ತರು ಹಾಗೂ ಅವರ ಕುಟುಂಬ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ ಭಾಷಣವನ್ನು ಆಲಿಸಿ ನಕ್ಕು ನಲಿದರು.
ಅಲ್ಲೆಲ್ಲೋ ಇದು ವಾರಣಾಸಿಗೆ ಹೋಗಿದ್ವಿ, ಎಲ್ಲ ಊಟ ಬರ್ತಾ ಇರ್ಬೇಕಾದ್ರೆ ಅವ್ರ್ಯಾರ ಪಕ್ಕದಲ್ಲಿ ಇರೋ ಎರಡು ಮೆಣಸಿನ್ಕಾಯಿ ತಿಂದ್ಬಿಟ್ರು ಅಂದ್ಬಿಟ್ಟು ಇವ್ರು ನಾಲ್ಕು ಮೆಣಸಿನ್ಕಾಯಿ ತಿಂದ್ರು. ಇವ್ರ ಕಣ್ಣಲ್ಲೂ ನೀರು, ಅವ್ರ ಕಣ್ಣಲ್ಲೂ ನೀರು. ಅವ್ರು ಮತ್ತೆ ಎರಡು ತಿಂದ್ರು, ಇವ್ರು ಇನ್ನೆರಡು ತಿಂದ್ರು. ಕಡೆಗೆ ಎಲ್ಲಿ ಕೂತಿದ್ರು ಹೋಗಿ ಅಂತ ನಾನು ಹೇಳಿಲ್ಲ. ಅದು ಅದು.
ಕಾರ್ಯಕ್ರಮದಲ್ಲಿ ಗಣ್ಯರು ಜೀವಮಾನ ಶ್ರೇಷ್ಠ ಪ್ರಶಸ್ತಿ, ವಾರ್ಷಿಕ ಪ್ರಶಸ್ತಿ ಹಾಗೂ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಹಾಗೂ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಜೇತ ತಂಡಕ್ಕೆ ಬಹುಮಾನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು, ವಸತಿ ಸಚಿವರ ಮಾಧ್ಯಮ ಸಂಯೋಜಕ ಲಕ್ಷ್ಮೀನಾರಾಯಣ್, ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿಗಳಾದ ಮತ್ತಿಕೆರೆ ಜಯರಾಮ್, ಸೋಮಶೇಖರ್ ಕೆರೆಗೋಡು, ರಾಷ್ಟ್ರೀಯ ಮಂಡಳಿ ಸದಸ್ಯ ಮದನ್ ಗೌಡ, ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಬಿಪಿ ಪ್ರಕಾಶ್, ಕೆಸಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ ಸೇರಿದಂತೆ ಮತ್ತಿತರರಿದ್ದರು.